ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಫೋಟೋ ತೆಗ್ಸ್ಬಿಡು, ಆಮೇಲೆ ಅವ್ರು ಬರ್ತಾರೆ ಆಮೇಲೆ.
ಯಾಕೆ ಹಿಂಗೆ ಆಡ್ದಾನೆ? ಯಾವ ನಾಲ್ಕು ಜನ್ಸ್
ಈ ದಿನ ನಂಜನಗೂಡು ತಾಲೂಕು ವ್ಯವಸಾಯ ಉತ್ಪನ್ನ ಮಾರಾಟ ಸಹಕಾರ ಸಂಘದ ಚುನಾವಣೆಗೆ ನಾಮಪತ್ರ ಸಲ್ಲಿಸಲು ಅಂತಿಮ ದಿನವಾಗಿದ್ದು, ನಾಮಪತ್ರ ನನ್ನ ಭಾರತೀಯ ಜನತಾ ಪಾರ್ಟಿಯ ಬೆಂಬಲಿತರ ಪರವಾಗಿ 12 ಸ್ಥಾನಗಳಿಗೆ 11 ಸ್ಥಾನ ನಾಮಪತ್ರವನ್ನು ನಾವು ಸಲ್ಲಿಸಿದ್ದೇವೆ. ಈ ಸಂದರ್ಭದಲ್ಲಿ ನಾವು ಬಿ ತರಗತಿಯಿಂದ 8 ಸ್ಥಾನಗಳಿಗೆ ಸ್ಪರ್ಧೆಯನ್ನು ಮಾಡಿದ್ದೀವಿ. ಎ ತರಗತಿಯಿಂದ 3 ಸ್ಥಾನಗಳಿಗೆ, 4 ಸ್ಥಾನಗಳಿಗೆ ಬದಲಾಗಿ 3 ಸ್ಥಾನಗಳಿಗೆ ನಾವು ಸ್ಪರ್ಧೆಯನ್ನು ಮಾಡಿರ್ತಕ್ಕಂಥದ್ದು. ಆದ್ದರಿಂದ ಈ ಚುನಾವಣೆ ಪ್ರಾರಂಭ ಹತ್ತರಿಂದ 26/10/2025ನೇ ತಾರೀಕು ಈ ಚುನಾವಣೆ ನಡಿಬೇಕಾಗಿತ್ತು. ಆದರೆ ಮತಪಟ್ಟಿಯಲ್ಲಿ ದೋಷ ಇದೆ ಅಂತೇಳಿ ಇವತ್ತು ಮುಂದೂಡಿ 2ನೇ ತಾರೀಕು ಹಾಕಿರ್ತಕ್ಕಂಥದ್ದು. ಈಗ ಆಡಳಿತ ಯಂತ್ರವನ್ನು ಸಂಪೂರ್ಣವಾಗಿ ಅಧಿಕಾರಿಗಳ ಹತ್ರ ಅವರು ದುರ್ಬಳಕೆ ಮಾಡಿಕೊಂಡು ಈ ಚುನಾವಣೆ ನಡೆಸೋಕ್ಕೆ ಹೋಗಿರ್ತಕ್ಕಂಥ ನೀವು ನೋಡಿದ್ದೀವಿ. ಸರ್ವ ಸದಸ್ಯರ ಸಭೆಯಲ್ಲಿ ಅಧ್ಯಕ್ಷರು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳಿದ್ರು, ಎಲ್ರಿಗೂ ನಾನು ಕಂಟೆಸ್ಟಿಂಗ್ ಅಂಡು ಮತವನ್ನು ಕೊಡಿಸ್ತೀನಿ ಅಂತಂತ ಹೇಳಿದ್ರು. ಆದರೆ ಇವತ್ತು ಇಲ್ಲಿವರೆಗೂ ಸಹ ಕಂಟೆಸ್ಟಿಂಗ್ ಆಗಲಿ, ಅಂದರೆ ಸ್ಪರ್ಧೆ ಮಾಡೋದಾಗಲಿ, ಮತಕ್ಕಾಗಲಿ ಅವರು ಇನ್ನೂ ಮಾಡಿಲ್ಲ.
ಕೊನೆಗೆ ಚುನಾವಣೆವರೆಗೆ ಮತ ಮಾಡೋಕ್ಕೆ ಬಂದಿರತಕ್ಕಂಥದ್ದು. ಅವ್ರೇನು ಅಂದ್ಕೊಂಡಿದ್ದಾರೆ ಅಂತಂದರೆ, ಷೇರ್ದಾರರು ಅಂತಂದರೆ ನಾವು ಸ್ಪರ್ಧೆ ಮಾಡೋಕ್ಕೆ ಅವಕಾಶ ಕೊಡಬಾರ್ದು, ಓನ್ಲಿ ನಾವು ಓಟ್ ಹಾಕ್ಸ್ಕೊಳಕ್ಕೆ ಮಾತ್ರ ಷೇರ್ದಾರರು ಅಂತಂತ ನಮ್ಮ ಅಧ್ಯಕ್ಷರು ಅಂದ್ಕೊಂಡಿದ್ದಾರೆ. ಇವತ್ತು ಆಡಳಿತ ಯಂತ್ರವನ್ನು ದುರ್ಬಳಕೆ ಮಾಡಿಕೊಂಡು ನಾವು ಹಲವಾರು ದೂರುಗಳನ್ನ ಜಂಟಿ ನಿಬಂಧಕರಿಗೆ ಇವರು ಮಾಡಿರ್ತಕ್ಕಂಥ ಏನು ಮತದಾರ ಪಟ್ಟಿ ಇದೆ, ಲೋಪ ಇದೆ ಅಂತೇಳಿ ದೂರುಗಳು ಕೊಟ್ಟಿದ್ದಾರೆ. ಆಮೇಲೆ 195 ದಿನಗಳ ಅಂತರದಲ್ಲಿ ಏನು ನೀವು ವ್ಯವಹಾರ ಮಾಡಿಲ್ಲ, ನೀವು ಅನರ್ಹ ಮತದಾರ ಪಟ್ಟಿ ಅಂತೇಳಿ ಕರಡು ಮತದಾರ ಪಟ್ಟಿಯನ್ನು ಕೊಟ್ಟಾಗ ಆವಾಗಲೇ ನ್ಯಾಯಾಲಯಕ್ಕೆ ಹೋಗಿ ಇವರು ಮಾಡ್ಕೊಬರ್ಬೇಕಾಯಿತು ಪರ್ಸನ್ಸು, ವ್ಯಕ್ತಿಗಳು. ಆದರೆ ಇವತ್ತು ಏನಿದೆ, ನಂಜನಗೂಡು ತಾಲೂಕಲ್ಲಿರ್ತಕ್ಕಂಥ ಈ 30 ಸೊಸೈಟಿಲಿ 29 ಸೊಸೈಟಿ ಎ ತರಗತಿ ಯಾವುವೂ ಸಹ ಎಲಿಜಿಬಲ್ ಇಲ್ಲ. 29 ಸೊಸೈಟಿಗಳು ಸಹ ವ್ಯವಹಾರ ಮಾಡಿಲ್ಲ ಅಂತಂತೇಳಿ ಅವು ಸ್ಪರ್ಧೆಗೆ ಅವಕಾಶ ಇಲ್ಲ ಅಂತೇಳಿ ಅನರ್ಹ ಮತದಾರ ಪಟ್ಟಿಯಲ್ಲಿ ಸೇರಿಸ್ತಕ್ಕಂಥದ್ದನ್ನ ನೀವೆಲ್ಲ ನೋಡಿದಿರಿ, ಈಗೆಲ್ಲ ವರದಿ ಆಗಿದೆ, ನಿಮಗೆಲ್ಲ ಗೊತ್ತಿದೆ. ಆದರೆ ಇವತ್ತು ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ, ಈಗ ನ್ಯಾಯಾಲಯದ ಮುಖಾಂತರ ಹೋಗಿ ಸ್ಪರ್ಧೆ ಮಾಡ್ತಕ್ಕಂಥದ್ದಾಗಲಿ ಮತ ಮಾಡ್ತಕ್ಕಂಥದ್ದಾಗಲಿ ತರ್ತಕ್ಕಂಥ ಒಂದು ವ್ಯವಸ್ಥೆ ಇರೋದ್ರಿಂದ ಇವತ್ತು ನಾವು ಸಹ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಎಲ್ಲ ರೀತಿಯಲ್ಲೂ ಸಕಲ ಸಜ್ಜಿತವಾಗಿ ಇವತ್ತು ನಾವು ಸ್ಪರ್ಧೆಯನ್ನು ಮಾಡಿದ್ದೇವೆ. ಈ ಕ್ಷೇತ್ರದಲ್ಲಿ ಪ್ರತಿನಿಧಿ ಮಾಡ್ತಕ್ಕಂಥ ಮಾಜಿ ಶಾಸಕರಾದಂಥ ಹರ್ಷವರ್ಧನ್ ಅವರು ಇರ್ಬೋದು, ಮಹಾದೇವಯ್ಯನವರು ಇರ್ಬೋದು, ಜಿಲ್ಲಾಧ್ಯಕ್ಷರು ನಮ್ಮ ತಾಲೂಕಿನವರೇ ಕುಂಬಳ್ಳಿ ಸುಬ್ಬಣ್ಣವರು ಇರ್ಬೋದು, ನಮ್ಮ ಕೆಂಗಣ್ಣಪ್ಪನವರು, ನಗರಾಧ್ಯಕ್ಷರು ಸಿದ್ದರಾಜು ಅವರು, ಮತ್ತು ನಮ್ಮ ಎಲ್ಲ ಕಾರ್ಯಕರ್ತ ಬಂಧುಗಳು ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಇದಕ್ಕೆ ತುಂಬ ಹುರುಪಾಗಿ ಇವತ್ತು ಚುನಾವಣೆ ಎದುರಿಸೋಣ ಅಂತಂತೇಳಿ ಹಲವಾರು ಸಭೆಗಳನ್ನು ಮಾಡಿದ್ದಾರೆ. ಆದರೆ ಹರ್ಷವರ್ಧನ್ ಅವರ ನೇತೃತ್ವದಲ್ಲಿ ಇವತ್ತು ಚುನಾವಣೆಯನ್ನು ನಾವು ಮಾಡ್ತಾಯಿದ್ದೇವೆ. ಆ ದೃಷ್ಟಿಯಿಂದ ಏನು ಚುನಾವಣೆ ಸ್ಪರ್ಧೆ ಅಂದಮೇಲೆ ಚುನಾವಣೆ ಅಂದಮೇಲೆ ಇದ್ದೇ ಇದೆ. ಅದು ಆ ದೃಷ್ಟಿಯಿಂದ ವರುಣಾ ಕ್ಷೇತ್ರವೂ ಒಂದು ಭಾಗ ಬರೋದ್ರಿಂದ ಆ ಕ್ಷೇತ್ರದ ಅಧ್ಯಕ್ಷರಂಥ ಮಾದೇಸ್ವಾಮಿ, ನಗರಲೆ ಮಾದೇಸ್ವಾಮಿಯವರು ಸಹ ಇವತ್ತು ಬೆಳಗಿನ ಸಭೆಯಲ್ಲಿ ಆಗಮಿಸಿ ಅವ್ರ ಸುತ್ತೂರಲ್ಲಿ ಒಂದು ವಾಲ್ಮೀಕಿ ಜಯಂತಿ ಇದೆ ಅಂತಂತೇಳಿ ಹೋಗಿರ್ತಕ್ಕಂಥದ್ದು. ಆದ್ದರಿಂದ ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ನಾವು ಚುನಾವಣೆಯ ಸಜ್ಜಾಗಿ ನಾವು ಏನು ಮಾಡಬೇಕು, ಮತದಾರರಿಗೆ ಇವ್ರು ಮಾಡಿರ್ತಕ್ಕಂಥ ಲೋಪಗಳೇನಿದೆ ಅಂತ ತಿಳಿಸಿ ನಾವು ಆಡಳಿತ ಮಂಡಳಿಗೆ ಬರ್ತಕ್ಕಂಥ ವ್ಯವಸ್ಥೆಗೆ ನಾವು ಏನು ಪ್ರಯತ್ನ ಮಾಡಬೇಕು ಅದನ್ನು ಮಾಡ್ತಾಯಿದ್ದೀವಿ. ಆದ್ದರಿಂದ ಎಲ್ಲ ಮತದಾರ ಬಂಧುಗಳು ನಮಗೆ ಈ ಆಡಳಿತವನ್ನು ಈಗ 2010ರಿಂದ 15ದಾಗ ಅಧ್ಯಕ್ಷ ಆಗಿದ್ದಾಗ ನಾವು ಗೊಬ್ಬರ ಕೊಟ್ಟಿದ್ದೀವಿ. ಗೊಬ್ಬರ ಮಾರಾಟ ಮಾಡಿ ಎಲ್ಲ ರೈತರುಗಳಿಗೂ ಬಿತ್ತನೆ ಭತ್ತ ಕೊಟ್ಟಿದ್ದೀವಿ, ಗೊಬ್ಬರ ಮಾರಾಟ ಮಾಡಿದ್ದೀವಿ. ಅದನ್ನು ಇವರು 10 ವರ್ಷದಿಂದ ಇದುವರೆಗೂ ಸಹ ಒಂದು ಮೂಟೆ ಗೊಬ್ಬರ ಕೊಟ್ಟಿಲ್ಲ. ಬಿತ್ತನೆ ಭತ್ತ ಕೃಷಿ ಇಲಾಖೆಯಿಂದ ಕೊಟ್ಟಿರ್ತಕ್ಕಂಥದ್ದು. ವ್ಯವಹಾರ ಮಾಡಬೇಕು 3 ವರ್ಷಕ್ಕೆ ವ್ಯವಹಾರ ಮಾಡಬೇಕು 3,000 ರೂಪಾಯಿ ಅಂತಂದರೆ ಇವ್ರು ಮಾರ್ಬೋದಾಗಿತ್ತು. ಗೊಬ್ಬರ ತಗೊಳ್ತಕ್ಕಂಥದ್ದು ಬೇಕಾದಷ್ಟು ಜನ ಇದ್ದರು, ರೈತರುಗಳು ತಗೊಳ್ಳೋರು ಇದ್ದರು. ಆದರೆ ಯಾವುದೇ ವ್ಯವಸ್ಥೆಯನ್ನು ಮಾಡೋದು ಪ್ರತಿ ಬಾರಿ ಅಕ್ರಮವಾಗಿ ಚುನಾವಣೆ ಎದುರಿಸಿ ಅಧಿಕಾರ ಹಿಡಿತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ನಮ್ಮ ಅಧ್ಯಕ್ಷರು ನೈಪುಣ್ಯತೆಯನ್ನು ಪಡ್ಕೊಂಡಿದ್ದಾರೆ. ಆದ್ದರಿಂದ ಈ ಸಲ ಆದರೂ ಆ ಷೇರುದಾರರು ಬುದ್ಧಿ ಕಲಿಸ್ತಾರೆ ಅಂತಂತ ನಾನಾದರೂ ಭಾವಿಸ್ಕೊಂಡಿದ್ದೀನಿ. ಆದ್ದರಿಂದ ಭಾರತೀಯ ಜನತಾ ಪಾರ್ಟಿ ಸಕಲ ಸಜ್ಜತೆಯಿಂದ ಈ ಚುನಾವಣೆಯನ್ನು ಎದುರಿಸೋಕ್ಕೆ ನಾವು ಸಿದ್ಧರಿದ್ದೀವಿ.
ಸರ್.